ಊರಿನ ಹಿರಿಯ ಮೀನುಗಾರ ಬಂಧುಗಳು ಕಟ್ಟಿ ಬೆಳೆಸಿದ ಈ ಸಂಸ್ಥೆಗೆ ಎಲ್ಲ ನಿರ್ದೇಶಕರ ಸಹಕಾರದಿಂದ ಇವತ್ತು ನಾನು ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಅದರಲ್ಲೂ ಸಹಕಾರಿ ಕ್ಷೇತ್ರ ಅನ್ನೋದು ಜನರ ಸೇವೆ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಇಲ್ಲಿ ಸಾಲ ತೆಗೆದುಕೊಳ್ಳುವವರು ಒಂದೇ, ಠೇವಣಿ ತಂದಿಡುವವರು ಸಹ ಒಂದೇ. ಎಲ್ಲರೂ ಸೇರಿದಾಗ ಮಾತ್ರ ಅದೊಂದು ಸಹಕಾರಿ ಸಂಸ್ಥೆಯಾಗಿ ಬೆಳೆಯುತ್ತೆ. ಆ ಒಂದು ದೊಡ್ಡ ಸಂಸ್ಥೆಗೆ ಯಾಕಂತ ಹೇಳಿದರೆ ಸುಮಾರು ಹದಿನಾಲ್ಕೂವರೆ ಸಾವಿರದಿಂದ ಸಾವಿರ ಮೀನುಗಾರ ಎ ತರಗತಿಯ ಸದಸ್ಯರು ಈ ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದಾರೆ. ಅದೇ ರೀತಿ ಸಿ ತರಗತಿಯ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಸದಸ್ಯರಿದ್ದಾರೆ. ಅವರೆಲ್ಲರ ಪ್ರಯತ್ನ ಮತ್ತು ವ್ಯವಹಾರಗಳಿಂದ ಈ ಸಂಸ್ಥೆ ಈ ಜಿಲ್ಲೆಯ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಕಳೆದ ಅವಧಿಯಲ್ಲಿ ಈ ನಮ್ಮ ಸಂಸ್ಥೆಗೆ ಕೇಂದ್ರ ಸರ್ಕಾರದ ಪ್ರಶಸ್ತಿ ಸಿಕ್ಕಿದೆ. ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿಯನ್ನು ಸ್ವೀಕಾರವನ್ನು ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಈ ಸಂಸ್ಥೆ ತಮ್ಮ ಕಷ್ಟ ಸುಖವನ್ನು ಹೇಳಿಕೊಂಡು ಬಂದಂಥ ಜನರಿಗೆ ಉತ್ತಮ ಸೇವೆಯನ್ನು ಮಾಡಬೇಕು. ನನಗೂ ಸಹ ಈ ಸಂಸ್ಥೆಯಲ್ಲಿ ತುಂಬ ದಿನದ ಆಸೆ ಇತ್ತು ಕೆಲಸ ಮಾಡಬೇಕಂತ ಹೇಳಿ. ನಮ್ಮ ತಂದೆಯವರು ಸಹ ಈ ಸಂಸ್ಥೆಯ ನಿರ್ದೇಶಕರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು. ನನ್ನ ಚಿಕ್ಕಪ್ಪನವರು ಸಹ ಈ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸ ಮಾಡಿದರು. ನಮ್ಮೂರಿನ ಹಿರಿಯ, ಯಾಕಂದರೆ ತುಂಬ ಕಷ್ಟ ಕಾಲದಲ್ಲಿ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದಾರೆ. ಹತ್ತಾರು ಜನ ಈ ಸಂಸ್ಥೆಯನ್ನು ನಂಬಿಕೊಂಡು ಮದುವೆಗೋ, ಏನಾದರೂ ವ್ಯವಹಾರಕ್ಕೋ, ಮಕ್ಕಳ ಎಜುಕೇಷನಿಗೋ, ಏನಾದರೂ ಒಂದು ಮೀ ಬೋಟ್ ತಗೊಳ್ಳಿಕ್ಕೋ ಇದನ್ನು ನಂಬಿ ಬರ್ತಾರೆ. ಅವರಿಗೆ ಸೂಕ್ತ ಸಂದರ್ಭದಲ್ಲಿ ಆದಷ್ಟು ತ್ವರಿತವಾಗಿ ಅವರಿಗೆ ಸಾಲ ಸೌಲಭ್ಯವನ್ನು ಕೊಡ್ತಕ್ಕಂಥ ಪ್ರಯತ್ನ ಮೊದಲು ಮಾಡಿದ್ವಿ. ಇನ್ನೂ ಸಹ ಮುಂದೆ ಎಲ್ಲರ ವಿಶ್ವಾಸದಿಂದ, ಎಲ್ಲ ನಿರ್ದೇಶಕರ ವಿಶ್ವಾಸದಿಂದ ಅದರ ಮುಂದಿನ ದಿನಗಳಲ್ಲಿ ಆದಷ್ಟು ಮತ್ತಷ್ಟು ತ್ವರಿತ ಸೇವೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಎಲ್ಲರೂ ಹಿರಿಯ ನಿರ್ದೇಶಕರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ, ನಮ್ಮ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರಿದ್ದಾರೆ, ಜಾನಕಿ ಬಿರ್ಲಾ ಅವರು ಅಂತ ಪಂಚಾಯತ್ ಅಧ್ಯಕ್ಷರಾಗಿ ಅನುಭವ ಇದೆ, ಹೊಸ ನಿರ್ದೇಶಕರಿದ್ದಾರೆ. ಮತ್ತು ನಮ್ಮ ಅಣ್ಣಯ್ಯ ಪುತ್ರನವರು ಹಿರಿಯ ಮಾಜಿ ಅಧ್ಯಕ್ಷರಾಗಿದ್ದಾರೆ, ಶ್ರೀನಿವಾಸ್ ಕುಂದರ್ ಅವರಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ ವಿಶ್ವಾಸದಿಂದ ಶಿವರಾಮ್ ಪೂಜಾರಿ ಅವರು ಮೊದಲಿನ ಉಪಾಧ್ಯಕ್ಷರಾಗಿದ್ದರು, ವೆಂಕಟೇಶ್ ಅವರಿದ್ದಾರೆ. ಇವರೆಲ್ಲರ ಮಾರ್ಗದರ್ಶನದಿಂದ ನಮ್ಮ ಶೇಖರಣ್ಣವರಿದ್ದಾರೆ, ನಾಗೇಶ್ ಅವರಿದ್ದಾರೆ. ಎಲ್ಲರ ಪ್ರೀತಿ ವಿಶ್ವಾಸದಿಂದ ಈ ಸಂಸ್ಥೆಯನ್ನು ಇನ್ನಷ್ಟು ಅಭಿವೃದ್ಧಿಯತ್ತ ತೆಗೆದುಕೊಳ್ಳು ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಎಲ್ಲರ ಸದಸ್ಯರ ಸಹಾಯವನ್ನು ಈ ಸಂದರ್ಭದಲ್ಲಿ ಕೇಳ್ತಾ, ಈ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಕ್ಷೇತ್ರದ ಶಾಸಕರು ಇರ್ಬೋದು, ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ಎಲ್ಲರಿಗೂ ಸಮೇತ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಖುಷಿ ಕೊಡುವಂಥ ವಿಚಾರ, ಯಾವುದೇ ಒಂದು ಇದಿಲ್ಲದೆ ಏಕನಾಮಪತ್ರ ಹಾಕಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಅವರಿಗೆ ಶ್ರೀ ಬ್ರಹ್ಮಲಿಂಗೇಶ್ವರ ಹಾಗೂ ಗೋಪಾಡಿ ಚಿಕ್ಕುವಮ್ಮ ಎಲ್ಲ ಸಪರಿವಾರ ದೇವರುಗಳ ಆಶೀರ್ವಾದದಿಂದ ಇನ್ನೂ ಉತ್ತಮ ರೀತಿಯಲ್ಲಿ ಬೀಜಾಡಿ ಸೊಸೈಟಿಯನ್ನು ಮುನ್ನಡೆಸಿಕೊಂಡು ಹೋಗಬೇಕು. ಹಾಗೆ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅವರ ಅವಧಿಯಲ್ಲಿ ನಮ್ಮ ಸಂಸ್ಥೆಯು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿ, ತಮ್ಮೆಲ್ಲರ ಸಹಕಾರ ಅವರಿಗಿರಲಿ ಹಾಗೂ ಜೊತೆಗೆ ಶ್ರೀದೇವರ ಅನುಗ್ರಹ ಕೂಡ ಇರಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ಎರಡೂವರೆ ವರ್ಷದಲ್ಲಿ ಹೆಚ್ಚಿನ ಕೆಲಸ ಮಾಡೋಕೆ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಶ್ರೀ ಅಶೋಕ್ ಇವರು ಸಂಘದ ಅಧ್ಯಕ್ಷ ಸ್ಥಾನಕ್ಕೆ, ಖಾಲಿ ಬಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ನಾಮಪತ್ರವನ್ನು ಪರಿಶೀಲನೆ ಮಾಡಲಾಗಿ ಅದು ಕ್ರಮಬದ್ಧವಾಗಿದೆ. ಹಾಗೂ ಈ ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾವ ಉಮೇದುವಾರರು ಸ್ಪರ್ಧೆ ಮಾಡದೇ ಇರೋದ್ರಿಂದ, ನಾಮಪತ್ರವನ್ನು ಸಲ್ಲಿಸದೇ ಇರೋದ್ರಿಂದ ಉಳಿದಂಥ ಏಕೈಕ ಅಭ್ಯರ್ಥಿ ಶ್ರೀ ಅಶೋಕ್ ಪೂಜಾರಿ ಇವರು ಸಂಘದ ಅಧ್ಯಕ್ಷರಾಗಿ ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಸರ್ವಾನುಮತದಿಂದ ನಿರ್ಣಯಿಸಲಾಯಿತು.
ಸನ್ಮಾನ್ಯ ಅಶೋಕ್ ಪೂಜಾರಿ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಇವತ್ತು ಈ ಒಂದು ಅಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆಯನ್ನು ನೆರವೇ ನೆರವೇರಿಸಿಕೊಟ್ಟಂಥ ಸಹಕಾರಿ ಇಲಾಖೆಯ ಸುನೀಲ್ ರವರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಹೃದಯಸ್ಪರ್ಶಿ.